ರಿಲೀಸ್ ಆದಾಗ ಕಾಲಯ ತಸ್ಮಯ ನಮಃ ಅಂತ ಹೇಳಿದ್ರೆ ಮೀಟ್ ಆದ ಚೆನ್ನಾಗಿದ್ದಾರೆ ಸರ್. ದರ್ಶನ್ ಸರ್ ರಿಲೀಸ್ ಆದಾಗ ಕಾಲಯ ತಸ್ಮಯ ನಮಃ ಅಂತ ಒಂದು ವಿಡಿಯೋ ಮಾಡಿದ್ರಿ.
ಏ, ಈಗ ಪ್ರಶ್ನೆ ಬೇಕಾ?
ಒಂದು ನಿಮಿಷ, ಒಂದು ನಿಮಿಷ.
ದರ್ಶನ್ ಸರ್ ರಿಲೀಸ್ ಆದ್ಮೇಲೆ ಯಾವ್ದು ಮೀಟ್ ಮಾಡಿದ್ರಾ, ಹೇಗಿದ್ದಾರೆ ದರ್ಶನ್ ಸರ್, ಹುಷಾರಾಗಿದ್ದಾರಾ ಅಂತ ಕೇಳಿ ಅಷ್ಟೇ.
ನಿಮಗೆ ಗೊತ್ತಿರುತ್ತಲ್ಲ ಅಪ್ಡೇಟ್ಸು?
ಇಲ್ಲ ಇಲ್ಲ ಮೇಡಮ್, ಒಂದು ಅವರು ಸಿಕ್ಕೇ ಇಲ್ಲ ನಮಗೆ ಅದಕ್ಕೆ.
ನನಗೂ ಸಿಕ್ಕಿಲ್ಲ.
ಮೇಡಮ್, ಅದನ್ನ ಬಿಡಿ, ಸಿನಿಮಾ ಬಗ್ಗೆ ಹೇಳಿ. 10ನೇ ತಾರೀಕು ರಿಲೀಸ್ ಆಗ್ತಾ ಇದೆ ವರ್ಲ್ಡ್ ವೈಡ್. ಮ್ಯೂಸಿಕಲಿ ಹಿಟ್ ಆಗಿರುವಂತಹ ಸಿನಿಮಾ. ಸೊ ಆ ವಿಚಾರವಾಗಿ ಹೇಳಿ.
ಸಿನಿಮಾ ಜನವರಿ 10 ರಿಲೀಸ್ ಆಗ್ತಿದೆ. ಸಿನಿಮಾ ಚೆನ್ನಾಗಿದೆ. ನಾನು ಎಷ್ಟು ಬಾರಿ ಹೇಳಿದ್ರು ಹೇಳೋದು ಒಂದೇ, ಸಿನಿಮಾ ತುಂಬ ಚೆನ್ನಾಗಿದೆ. ಸಿನಿಮಾ ಥಿಯೇಟರ್ಗೆ ಹೋಗಿ ಸಿನಿಮಾ ವೀಕ್ಷಣೆ ಮಾಡಿ. ಪೈರಸಿ ಎಲ್ಲ ಮಾಡಿಕೊಂಡು ದಯವಿಟ್ಟು ಸಿನಿಮಾನ ಹಾಳು ಮಾಡೋದಕ್ಕೆ ಹೋಗಬೇಡಿ. ಆ್ಯಂಡ್
ಮಾಡಿದ್ರೆ ಜೈಲಿಗೆ ಹೋಗ್ತೀರಾ?
ಮಾಡಿದ್ರೆ ಜೈಲ್ಗೆ ಹೋಗ್ತಾರಾ?
ಹ್ಞೂ, ಕೇಸ್ ಆಗುತ್ತಲ್ಲ.
ನಮ್ಮ ಮ್ಯೂಸಿಷಿಯನ್ಸ್, ಚೆನ್ನೈ ಮ್ಯೂಸಿಷಿಯನ್ಸ್ ಸ್ಟ್ರಿಂಗ್ಸ್ ನುಡಿಸ್ಬೇಕಾದ್ರೆ ನಿಮ್ಮ ಕ್ಲೈಮ್ಯಾಕ್ಸ್ ಸೀನ್ಗೆ ಎಲ್ಲರೂ ಎದ್ದು ನಿಂತು ಚಪ್ಪಾಳೆ ತಟ್ಟಿದ್ದಾರೆ. ಇದೊಂದು ಅಪ್ಡೇಟ್ ನಿಮಗೆ ಕೊಡಬೇಕಾಗಿತ್ತು.
Thank you,
Truly excite ಆಗ whole
ಎಲ್ಲರೂ ಎಕ್ಸೈಟ್ ಆಗ್ಬಿಟ್ಟಿದ್ರು.
thank you,
musician section, they are so happy ನಿಮ್ಮ ಪರ್ಫಾರ್ಮೆನ್ಸ್ಗೆ.
ಹಂಗೆ ಮೀಡಿಯಾಗೂ ಹೇಳ್ಬಿಡಿ ಅದನ್ನು. ಶ್ರೀಧರ್, Sridhar, ಅದನ್ನು ಮೀಡಿಯಾಗೆ ಹೇಳಿ.
thank you, thank you.
ರಿಲೀಸ್ ಆದಾಗ ಕಾಲಯ ತಸ್ಮಯ ನಮಃ ಅಂತ ಹೇಳಿದ್ರೆ ಮೀಟ್ ಆದ ಚೆನ್ನಾಗಿದ್ದಾರೆ ಸರ್. ದರ್ಶನ್ ಸರ್ ರಿಲೀಸ್ ಆದಾಗ ಕಾಲಯ ತಸ್ಮಯ ನಮಃ ಅಂತ ಒಂದು ವಿಡಿಯೋ ಮಾಡಿದ್ರಿ.
ಏ, ಈಗ ಪ್ರಶ್ನೆ ಬೇಕಾ?
ಒಂದು ನಿಮಿಷ, ಒಂದು ನಿಮಿಷ.
ದರ್ಶನ್ ಸರ್ ರಿಲೀಸ್ ಆದ್ಮೇಲೆ ಯಾವ್ದು ಮೀಟ್ ಮಾಡಿದ್ರಾ, ಹೇಗಿದ್ದಾರೆ ದರ್ಶನ್ ಸರ್, ಹುಷಾರಾಗಿದ್ದಾರಾ ಅಂತ ಕೇಳಿ ಅಷ್ಟೇ.
ನಿಮಗೆ ಗೊತ್ತಿರುತ್ತಲ್ಲ ಅಪ್ಡೇಟ್ಸು?
ಇಲ್ಲ ಇಲ್ಲ ಮೇಡಮ್, ಒಂದು ಅವರು ಸಿಕ್ಕೇ ಇಲ್ಲ ನಮಗೆ ಅದಕ್ಕೆ.
ನನಗೂ ಸಿಕ್ಕಿಲ್ಲ.
ಮೇಡಮ್, ಅದನ್ನ ಬಿಡಿ, ಸಿನಿಮಾ ಬಗ್ಗೆ ಹೇಳಿ. 10ನೇ ತಾರೀಕು ರಿಲೀಸ್ ಆಗ್ತಾ ಇದೆ ವರ್ಲ್ಡ್ ವೈಡ್. ಮ್ಯೂಸಿಕಲಿ ಹಿಟ್ ಆಗಿರುವಂತಹ ಸಿನಿಮಾ. ಸೊ ಆ ವಿಚಾರವಾಗಿ ಹೇಳಿ.
ಸಿನಿಮಾ ಜನವರಿ 10 ರಿಲೀಸ್ ಆಗ್ತಿದೆ. ಸಿನಿಮಾ ಚೆನ್ನಾಗಿದೆ. ನಾನು ಎಷ್ಟು ಬಾರಿ ಹೇಳಿದ್ರು ಹೇಳೋದು ಒಂದೇ, ಸಿನಿಮಾ ತುಂಬ ಚೆನ್ನಾಗಿದೆ. ಸಿನಿಮಾ ಥಿಯೇಟರ್ಗೆ ಹೋಗಿ ಸಿನಿಮಾ ವೀಕ್ಷಣೆ ಮಾಡಿ. ಪೈರಸಿ ಎಲ್ಲ ಮಾಡಿಕೊಂಡು ದಯವಿಟ್ಟು ಸಿನಿಮಾನ ಹಾಳು ಮಾಡೋದಕ್ಕೆ ಹೋಗಬೇಡಿ. ಆ್ಯಂಡ್
ಮಾಡಿದ್ರೆ ಜೈಲಿಗೆ ಹೋಗ್ತೀರಾ?
ಮಾಡಿದ್ರೆ ಜೈಲ್ಗೆ ಹೋಗ್ತಾರಾ?
ಹ್ಞೂ, ಕೇಸ್ ಆಗುತ್ತಲ್ಲ.
ನಮ್ಮ ಮ್ಯೂಸಿಷಿಯನ್ಸ್, ಚೆನ್ನೈ ಮ್ಯೂಸಿಷಿಯನ್ಸ್ ಸ್ಟ್ರಿಂಗ್ಸ್ ನುಡಿಸ್ಬೇಕಾದ್ರೆ ನಿಮ್ಮ ಕ್ಲೈಮ್ಯಾಕ್ಸ್ ಸೀನ್ಗೆ ಎಲ್ಲರೂ ಎದ್ದು ನಿಂತು ಚಪ್ಪಾಳೆ ತಟ್ಟಿದ್ದಾರೆ. ಇದೊಂದು ಅಪ್ಡೇಟ್ ನಿಮಗೆ ಕೊಡಬೇಕಾಗಿತ್ತು.
Thank you,
Truly excite ಆಗ whole
ಎಲ್ಲರೂ ಎಕ್ಸೈಟ್ ಆಗ್ಬಿಟ್ಟಿದ್ರು.
thank you,
musician section, they are so happy ನಿಮ್ಮ ಪರ್ಫಾರ್ಮೆನ್ಸ್ಗೆ.
ಹಂಗೆ ಮೀಡಿಯಾಗೂ ಹೇಳ್ಬಿಡಿ ಅದನ್ನು. ಶ್ರೀಧರ್, Sridhar, ಅದನ್ನು ಮೀಡಿಯಾಗೆ ಹೇಳಿ.
thank you, thank you.
ರಿಲೀಸ್ ಆದಾಗ ಕಾಲಯ ತಸ್ಮಯ ನಮಃ ಅಂತ ಹೇಳಿದ್ರೆ ಮೀಟ್ ಆದ ಚೆನ್ನಾಗಿದ್ದಾರೆ ಸರ್. ದರ್ಶನ್ ಸರ್ ರಿಲೀಸ್ ಆದಾಗ ಕಾಲಯ ತಸ್ಮಯ ನಮಃ ಅಂತ ಒಂದು ವಿಡಿಯೋ ಮಾಡಿದ್ರಿ.
ಏ, ಈಗ ಪ್ರಶ್ನೆ ಬೇಕಾ?
ಒಂದು ನಿಮಿಷ, ಒಂದು ನಿಮಿಷ.
ದರ್ಶನ್ ಸರ್ ರಿಲೀಸ್ ಆದ್ಮೇಲೆ ಯಾವ್ದು ಮೀಟ್ ಮಾಡಿದ್ರಾ, ಹೇಗಿದ್ದಾರೆ ದರ್ಶನ್ ಸರ್, ಹುಷಾರಾಗಿದ್ದಾರಾ ಅಂತ ಕೇಳಿ ಅಷ್ಟೇ.
ನಿಮಗೆ ಗೊತ್ತಿರುತ್ತಲ್ಲ ಅಪ್ಡೇಟ್ಸು?
ಇಲ್ಲ ಇಲ್ಲ ಮೇಡಮ್, ಒಂದು ಅವರು ಸಿಕ್ಕೇ ಇಲ್ಲ ನಮಗೆ ಅದಕ್ಕೆ.
ನನಗೂ ಸಿಕ್ಕಿಲ್ಲ.
ಮೇಡಮ್, ಅದನ್ನ ಬಿಡಿ, ಸಿನಿಮಾ ಬಗ್ಗೆ ಹೇಳಿ. 10ನೇ ತಾರೀಕು ರಿಲೀಸ್ ಆಗ್ತಾ ಇದೆ, ವರ್ಲ್ಡ್ ವೈಡ್ ಮ್ಯೂಸಿಕಲಿ ಹಿಟ್ ಆಗಿರುವಂತಹ ಸಿನಿಮಾ. ಸೊ ಆ ವಿಚಾರವಾಗಿ ಹೇಳಿ.
ಸಿನಿಮಾ ಜನವರಿ 10 ರಿಲೀಸ್ ಆಗ್ತಿದೆ. ಸಿನಿಮಾ ಚೆನ್ನಾಗಿದೆ. ನಾನು ಎಷ್ಟು ಬಾರಿ ಹೇಳಿದ್ರು ಹೇಳೋದು ಒಂದೇ, ಸಿನಿಮಾ ತುಂಬ ಚೆನ್ನಾಗಿದೆ. ಸಿನಿಮಾ ಥಿಯೇಟರ್ಗೆ ಹೋಗಿ ಸಿನಿಮಾ ವೀಕ್ಷಣೆ ಮಾಡಿ. ಪೈರಸಿ ಎಲ್ಲ ಮಾಡಿಕೊಂಡು ದಯವಿಟ್ಟು ಸಿನಿಮಾನ ಹಾಳು ಮಾಡೋದಕ್ಕೆ ಹೋಗಬೇಡಿ. ಆ್ಯಂಡ್
ಮಾಡಿದ್ರೆ ಜೈಲಿಗೆ ಹೋಗ್ತೀರಾ?
ಮಾಡಿದ್ರೆ ಜೈಲ್ಗೆ ಹೋಗ್ತಾರಾ?
ಹ್ಞೂ, ಕೇಸಾಗಿರ್ತದೆ.
ನಮ್ಮ ಮ್ಯೂಸಿಷಿಯನ್ಸ್, ಚೆನ್ನೈ ಮ್ಯೂಸಿಷಿಯನ್ಸ್ ಸ್ಟ್ರಿಂಗ್ಸ್ ನುಡಿಸ್ಬೇಕಾದ್ರೆ ನಿಮ್ಮ ಕ್ಲೈಮ್ಯಾಕ್ಸ್ ಸೀನ್ಗೆ ಎಲ್ಲರೂ ಎದ್ದು ನಿಂತು ಚಪ್ಪಾಳೆ ತಟ್ಟಿದ್ದಾರೆ. ಇದೊಂದು ಅಪ್ಡೇಟ್ ನಿಮಗೆ ಕೊಡಬೇಕಾಗಿತ್ತು.
Thank you,
truly ಎಕ್ಸೈಟ್ ಆಗ whole
ಎಲ್ಲರೂ ಎಕ್ಸೈಟ್ ಆಗ್ಬಿಟ್ಟಿದ್ರು.
thank you,
musician section, they are so happy ನಿಮ್ಮ ಪರ್ಫಾರ್ಮೆನ್ಸ್ಗೆ.
ಹಂಗೆ ಮೀಡಿಯಾಗೂ ಹೇಳ್ಬಿಡಿ ಅದನ್ನು. ಶ್ರೀಧರ್, Sridhar, ಅದನ್ನು ಮೀಡಿಯಾಗೆ ಹೇಳಿ.
thank you, thank you.
ರಿಲೀಸ್ ಆದಾಗ ಕಾಲಯ ತಸ್ಮಯ ನಮಃ ಅಂತ ಹೇಳಿದ್ರೆ ಮೀಟ್ ಆದ್ರ ಚೆನ್ನಾಗಿದ್ದಾರೆ ಸರ್. ದರ್ಶನ್ ಸರ್ ರಿಲೀಸ್ ಆದಾಗ ಕಾಲಯ ತಸ್ಮಯ ನಮಃ ಅಂತ ಒಂದು ವಿಡಿಯೋ ಮಾಡಿದ್ರಿ.
ಏ, ಈಗ ಪ್ರಶ್ನೆ ಬೇಕಾ?
ಒಂದು ನಿಮಿಷ, ಒಂದು ನಿಮಿಷ.
ದರ್ಶನ್ ಸರ್ ರಿಲೀಸ್ ಆದ್ಮೇಲೆ ಮೀಟ್ ಮಾಡಿದ್ರಾ, ಹೇಗಿದ್ದಾರೆ ದರ್ಶನ್ ಸರ್, ಹುಷಾರಾಗಿದ್ದಾರಾ ಅಂತ ಕೇಳಿದೆ ಅಷ್ಟೇ.
ನಿಮಗೆ ಗೊತ್ತಿರುತ್ತಲ್ಲ ಅಪ್ಡೇಟ್ಸು?
ಇಲ್ಲ ಇಲ್ಲ ಮೇಡಮ್, ಒಂದು ಅವರು ಸಿಕ್ಕೇ ಇಲ್ಲ ನಮಗೆ ಅದಕ್ಕೆ.
ನನಗೂ ಸಿಕ್ಕಿಲ್ಲ.
ಮೇಡಮ್, ಅದನ್ನ ಬಿಡಿ, ಸಿನಿಮಾ ಬಗ್ಗೆ ಹೇಳಿ. 10ನೇ ತಾರೀಕು ರಿಲೀಸ್ ಆಗ್ತಾ ಇದೆ, ವರ್ಲ್ಡ್ ವೈಡ್ ಮ್ಯೂಸಿಕಲಿ ಹಿಟ್ ಆಗಿರುವಂತಹ ಸಿನಿಮಾ. ಸೊ ಆ ವಿಚಾರವಾಗಿ ಹೇಳಿ.
ಸಿನಿಮಾ ಜನವರಿ 10 ರಿಲೀಸ್ ಆಗ್ತಿದೆ. ಸಿನಿಮಾ ಚೆನ್ನಾಗಿದೆ. ನಾನು ಎಷ್ಟು ಬಾರಿ ಹೇಳಿದ್ರು ಹೇಳೋದು ಒಂದೇ, ಸಿನಿಮಾ ತುಂಬ ಚೆನ್ನಾಗಿದೆ. ಸಿನಿಮಾ ಥಿಯೇಟರ್ಗೆ ಹೋಗಿ ಸಿನಿಮಾ ವೀಕ್ಷಣೆ ಮಾಡಿ. ಪೈರಸಿ ಎಲ್ಲ ಮಾಡಿಕೊಂಡು ದಯವಿಟ್ಟು ಸಿನಿಮಾನ ಹಾಳು ಮಾಡೋದಕ್ಕೆ ಹೋಗಬೇಡಿ. ಆ್ಯಂಡ್
ಮಾಡಿದ್ರೆ ಜೈಲಿಗೆ ಹೋಗ್ತೀರಾ?
ಮಾಡಿದ್ರೆ ಜೈಲ್ಗೆ ಹೋಗ್ತಾರಾ?
ಹ್ಞೂ, ಕೇಸಾಗಿರ್ತದೆ.
ನಮ್ಮ ಮ್ಯೂಸಿಷಿಯನ್ಸ್, ಚೆನ್ನೈ ಮ್ಯೂಸಿಷಿಯನ್ಸ್ ಸ್ಟ್ರಿಂಗ್ಸ್ ನುಡಿಸ್ಬೇಕಾದ್ರೆ ನಿಮ್ಮ ಕ್ಲೈಮ್ಯಾಕ್ಸ್ ಸೀನ್ಗೆ ಎಲ್ಲರೂ ಎದ್ದು ನಿಂತು ಚಪ್ಪಾಳೆ ತಟ್ಟಿದ್ದಾರೆ. ಇದೊಂದು ಅಪ್ಡೇಟ್ ನಿಮಗೆ ಕೊಡಬೇಕಾಗಿತ್ತು.
Thank you,
truly ಎಕ್ಸೈಟ್ ಆಗ whole
ಎಲ್ಲರೂ ಎಕ್ಸೈಟ್ ಆಗ್ಬಿಟ್ಟಿದ್ರು.
thank you,
musician section, they are so happy ನಿಮ್ಮ ಪರ್ಫಾರ್ಮೆನ್ಸ್ಗೆ.
ಹಂಗೆ ಮೀಡಿಯಾಗೂ ಹೇಳ್ಬಿಡಿ ಅದನ್ನು. ಶ್ರೀಧರ್, Sridhar, ಅದನ್ನು ಮೀಡಿಯಾಗೆ ಹೇಳಿ.
thank you, thank you.
ಇವಾಗಿರೋ ಜನರೇಷನ್ಗೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.